ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕಂತೀನಿ. ಮುಂಜಾನೆಯಿಂದ ಮಾಡಬೇಕು ಮಾಡಬೇಕು ಅಂತಂದ್ರೆ ಮಾಡಕ ಆಗ್ಲಿಲ್ಲ. ಸೊ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ, ಮತ್ತೆ ತಿರುಗಿ ಅರವಿಂದ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ.
ಬರೋ ಟೈಮ್
ಸೊ ನಾನು ನೋಡ್ರಿ ಇವತ್ತು ಲಾಂಗ್ ಗೌನ್ ವೇರ್ ಮಾಡೀನಿ. ಸೊ ಇವತ್ತು ಬಂದು ಹಸ್ಬೆಂಡ್ದು ವೀಕ್ಲಿ ಆಫ್. ಆಕ್ಚುಲಿ ಇವತ್ತು ಇವರು ಊರಿಗೆ ಹೋಗಾರಿದ್ರು. ಸೊ ನಿನ್ನೆನ ಹೇಳಿದ್ರು ನಾಳೆ ಊರಿಗೆ ಹೋಗ್ತೀನಿ ಅಂತಂದು. ಸೊ ಇವತ್ತೇನು ವ್ಲಾಗ್ ಮಾಡೋದು ಬೇಡ ಬಿಡು, ಏನು ವ್ಲಾಗ್ ಮಾಡೋದು ಅಂತಂದು ಮಾಡೇ ಇರ್ಲಿಲ್ಲ ನೋಡ್ರಿ. ಮತ್ತೆ ಬೆಳಗ್ಗೆ ಅರವಿಂದ್ ಸ್ಕೂಲಿಗೆ ಹೋದ, ಇನ್ನಾದ್ರೂ ಊರಿಗೆ ಹೋಗೋಣ ನೋಡ್ರಿ, ಅರವಿಂದ್ ಸ್ಕೂಲಿಗೆ ಹೋಗಿ ಹೋಗ್ತಾರ ಅಂತಂದ್ ಮಾಡಿದ್ದೆ. ಯಾಕೆ ಊರಿಗೆ ಹೋಗಲ್ಲ ಅಂತಂದು ಕೇಳಿದೆ, ಇಲ್ಲ ಕ್ಯಾನ್ಸಲ್ ಆಯ್ತು ಅಂತಂದು ಹೇಳಿದ್ರು ನೋಡ್ರಿ. ಅದನ್ನ ಕೇಳೋದಾಗ ಹೇಳ್ತಾರ. ಸೊ ಬರೀ ಇವತ್ತಿನ ಡೇ ಹೆಂಗ್ ಹೋಗುತ್ತಾ ಏನೋ ಅಂತ ನೋಡೋಣ ಅಂತ. ಸೊ
ಅಪ್ಪ ಬಾ ಅಂದಿದ್ನಾ, ಮತ್ತ ಬೇಡ, ಮತ್ ಮುಂದೆ ಬರೀ ಅಂತ ಬಿಡ.
ಸೊ ನೋಡ್ರಿ ಹಿಂಗ. ಸೊ ಇನ್ನು ಊಟ ಇಲ್ಲ ನಮ್ದು. ನಿಮ್ದು ಎಲ್ಲಾರ್ದು ಊಟ ಆಗೈತೇನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಮಧ್ಯಾಹ್ನಕ್ಕೆ ಏನ್ ಸ್ಪೆಷಲ್ ಅಡುಗೆ ಮಾಡಿರಿ ಅಂತಂದು ಹೇಳ್ರಿ. ನಮ್ದು ಏನ್ ಸ್ಪೆಷಲ್ ಇಲ್ಲ ನೋಡ್ರಿ, ರೊಟ್ಟಿ ಅದಾವು. ಸೊ ಅನ್ನ ಸಾಂಬಾರು, ಸಬ್ಬಸ್ಗಿ ಸೊಪ್ಪಿಂದು ಪಲ್ಯ ಮಾಡೈತೆ. ಅಂಡ್ ಬೆಳಗ್ಗೆ ಸಬ್ಬಸ್ಗಿ ಸೊಪ್ಪಿಂದು ರೈಸ್ ಮಾಡಿತ್ತು. ಸೊ ಊಟ ಮಾಡ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತೀವಂತ. ನೋಡ್ರಿ ಅರವಿಂದ್ ಸ್ಕೂಲಿಂದ ಬಂದ ಬೆಟ್ಟ. ರೆಡಿ ಯಾಕಾಗಿನಿ? ಹಂಗಾಗಿನಿ. ಯಾಕೆ ಹಾಕಬಾರ್ದನ್ನ ರೆಡಿ? ಏನ್ ಹೇಳಿ? ಹಂಗ ಸುಮ್ಮನ ಆಗಿನಿ ಕರೆನ. ಹಂಗ ಸುಮ್ಮನೆ ಆಗಿನಪ್ಪ, ಹಂಗ ರೆಡಿ ಆಗ್ಬೇಕು ಅನ್ನಿಸ್ತು, ರೆಡಿ ಆದೆ. ನೋಡಿ ಮೊದಲು ಕೈಕಾಲು ಮುಖ ತಕೊಂಡು ನೀರು ಕುಡಿ ಫಸ್ಟ್. ನೀರು ಕುಡಿದು ಊಟ ಮಾಡ್ಬಾ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಮಾಡೈತಿ. ಇವತ್ತೊಂದು ರೀತಿ ಡಿಫ್ರೆಂಟಾಗಿ ಮಾಡೈತೆ ಅಂತಂದು ಹೇಳ್ಬೋದು. ಯೂಶಲಿ ನಾನು ಮಾಡೋದಾದ್ರೆ ಬೇಳೆ ಹಾಕಿ ಮಾಡಿರ್ತೀನಿ. ಸೊ ಇವತ್ತು ಬೇಳೆ ಏನು ಬೇಡ, ಸೊ ಹಂಗೆ ಸೊಪ್ಪಷ್ಟ ತಾಳ್ಸೋಣ ಅಂತಂದು ಉಳ್ಳಾಗಡ್ಡಿ ಟೊಮೆಟೊನ ಅಷ್ಟ ಹಾಕಿ ಖಾರ ಉಪ್ಪು ಅದನ್ನು ಹಾಕಿ ಪಲ್ಯ ಮಾಡೈತಿ ನೋಡ್ರಿ, ವೆರಿ ಸಿಂಪಲ್ ಆಗಿ. ಆ್ಯಂಡ್ ಇದು ನೋಡ್ರಿ, ಮೊನ್ನೆ ಹಾಲು ತೊಗೊಂಬಂದಿದ್ವಿ, ಯಾಕೋ ಏನೋ ಒಡೆದ್ಬಿಟ್ಟು ಸ್ವಲ್ಪ ಮುಂಜಾನೆ ಕಾಸೋದು ಲೇಟ್ ಆಯಿತು. ಅದು ಕೊಡ್ದು ಇದು ಕೊಡ್ದು ಗೊತ್ತೇ ಆಗಲಿಲ್ಲ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಅರವಿಂದ್ಗೂ ಈಗ ಊಟ ಹಾಕಿ ಊಟ ಮಾಡಕ್ಕಂತಾನ. ಸೊ ನೋಡ್ರಿ ಈಗ ಸಬ್ಬಸಿಗೆ ಸೊಪ್ಪು ಆ್ಯಂಡ್ ನೆನ್ನೆ ಮಾಡಿರೋ ಹಸೆಕಾಯಿ ಹಿಂಡಿ ಇತ್ತು ಆ್ಯಂಡ್ ಬೆಣ್ಣೆ ಇವತ್ತು ಮಾಡಿದ್ದಿದು. ಸಖತ್ತಾಗಿರ್ತೈತಿ ಹಸೆಕಾಯಿ ಹಿಂಡಿ ಬೆಣ್ಣೆ ಅಂತ ರೊಟ್ಟಿ ಜೊತೆ ಚಪಾತಿ ಜೊತೆ. ಸೊ ಈಗ ನೋಡ್ರಿ ಡ್ರೆಸ್ ಚೇಂಜ್ ಮಾಡಿದೆ, ರೆಡಿ ಆಗಿದ್ದೆ. ಸೊ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಬೇಕು ಅಂತೇಳಿ. ಆ್ಯಂಡ್ ಸ್ವಲ್ಪ ಹೊರಗಡೆನೂ ಕೆಲಸ, ಸ್ವಲ್ಪ ಹೊರಗೂ ಹೋಗೋದೇನೋ ಇತ್ತು. ಸೊ ಹಂಗಾಗಿ ಅದು ಹಸ್ಬೆಂಡ್ ಜೊತೆ ವ್ಲಾಗನ್ನು ಮಾಡ್ದಂಗೆ ಆಗತ್ತಾ, ಹೊರಗೆ ಹೋದಂಗೂ ಆಗತ್ತಾ ಅಂತಂದು ರೆಡಿ ಆದೆ. ಸೊ ಹಸ್ಬೆಂಡ್ ನೋಡಿದ್ರ ಫೋನ್ ಬಂತು ಸಡನ್ ಆಗಿ. ಸೊ ಹೋದ್ರು ಬರ್ತೀನಿ ತಡಿ ಅಂತೇಳಿ, ನೀವು ಊಟ ಅದು ಮಾಡು ಬರ್ತೀನಂತ. ಸೊ ನಾನು ಮತ್ತೆ ಬಟ್ಟೆ ತೊಳೆದಿರ್ಲಿಲ್ಲ, ಇದು ವಿಡಿಯೋ ಮಾಡ್ಕೊಂಡು ಬಟ್ಟೆ ತೊಳ್ಕೊಂಡು ಹೊರಗೆ ಹೋದ್ರತಂತೆ.
ನಾ ಮಾಡಿದ್ರ ನಾವು ಅನ್ಕೊಳ್ಳೋದು ಅಂದ್ರೆ ಅದು ಆಗದ ಇನ್ನೊಂದು ನೋಡ್ರಿ. ಸೊ ಹಂಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಟ್ಟೆ ತೊಳೆದು ನವೀನ್ ಊಟ ಹಾಕ್ಬಿಟ್ಟು, ಸೊ ನಾನು ಈಗ ಊಟ ಮಾಡಕತ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಅನ್ವಿತನೂ ಬರ್ತಾಳ. ಹಸ್ಬೆಂಡ್ ಹಾಲಿಡೇ ಇದ್ದಾಗ ಅವ್ರು ನಮ್ಮ ಕೈ ಸಿಗಂಗಿಲ್ಲ ನೋಡ್ರಿ, ಹಿಂಗಾಗ್ತೈತ್ ಬರೀ. ಸೊ ಹಂಗಾಗಿ ಹಸ್ಬೆಂಡ್ ಜೊತೆ ಯಾವುದೂ ವಿಡಿಯೋ ಮಾಡಕ ಆಗೋದನ್ನ ಇಲ್ಲ ನೋಡ್ರಿ ಅಷ್ಟಾಗಿ. ಬೆಳಗ್ಗೆ ಏನ್ ಮಕ್ಕಳು ಸ್ಕೂಲ್ ಹೋಗೋದ್ರೊಳಗ ಮತ್ತು ಅವ್ರ ಡ್ಯೂಟಿಗೆ ಹೋಗೋದ್ರೊಳಗ ಏನು ಸ್ವಲ್ಪ ಸಿಗ್ತಾರಲ್ಲ ವ್ಲಾಗ್ ಒಳಗ, ಅದಷ್ಟ ಅದಾಗಿನ ಮತ್ತು ರಾತ್ರಿ ಡ್ಯೂಟಿಯಿಂದ ಬಂದಿಂದ. ಸೊ ಇಷ್ಟು ಬಿಟ್ರ ಮತ್ತೆ ಬೇರೆ ಟೈಮ್ನಾಗ ಸಿಗುದನ ಇಲ್ಲ ಅವರು. ರಜೆ ಇದ್ದಾಗ ಯಾವಾಗಾದ್ರೂ ರೇರ್ ಸಿಗ್ತಾರ ಅವ್ರು ನಮ್ಮ ಕೈಯಾಗ. ನೋಡಿ, ರಜಾ ಇತ್ತು, ಊರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ರು. ಊರಿಗೆ ಹೋಗೋದು ಕ್ಯಾನ್ಸಲ್ ಆತಲ್ಲ. ಸೊ ಹಂಗಾಗಿ ಅದಾರಲ್ಲ ಅಂತಂದು ವಿಡಿಯೋ ಮಾಡ್ಕೊಳೋಣ ಏನಾರು ಅಂತಂದು ಮಾಡಿದ್ರ. ಕಾಲ್ ಬಂತಂತೇಳಿ ಹೊರಗೆ ಹೋದ್ರು. ನೋಡ್ಬೇಕು ಯಾವಾಗ ಬರ್ತಾರಂತೇಳಿ. ಎಸ್, ಈಗ ನೋಡ್ರಿ, ನಾನು ಈಗ ರೆಡಿ ಆದೆ. ಹಸ್ಬೆಂಡ್ ಅನ್ನು ಬಂದಾರ, ಸೊ ಫೋನೇ ಮಾತಾಡಕಂತಾರ. ಆ್ಯಂಡ್ ಅನ್ವಿತನ ಈಗ ಸ್ಕೂಲಿಂದ ಬಂದ ನೋಡ್ರಿ. ಬಂದು ಊಟ ಮಾಡ್ಕೊಂಡು ಈಗ ಮತ್ತೆ ಟ್ಯೂಷನಿಗೆ ರೆಡಿ ಹಾಕಂತಾಳ. ರೂಮ್ನ್ಯಾಗ ನೋಡ್ರಿ, ರೆಡಿ ಆಗೋದ್ ಬಿಟ್ಟು ನಾನು ಡ್ರೆಸ್ ಎಲ್ಲ ಹಾಕೊಂತ ಕುಂತಾಳ ನೋಡ್ರಿ. ಇಲ್ಲೆಲ್ಲ ಹೆಂಗ್ ಹೋಗ್ದ್ಯಾಡ ಅರ್ಬಿಗಳು ಎಲ್ಲ ಚೆಲ್ಲ ಪಿಲ್ಲಿ ಮಾಡ್ಯಾಳ. ಚಂದಾಗ ಇಟ್ಟು ಟ್ಯೂಷನಿಗೆ ಹೋಗ ಅನ್ವಿತಾ.
ಮಮ್ಮಿ. ಥಂಡಿ ಐತ್ಲೆ ಅದಕ್ಕ.
ಲಿಪ್ ಬಾಮ್ ಹಚ್ಕೊಂಡು ಹೋಗು. ಸೊ ಇವಾಗಂತೂ ಹೆವಿ ಥಂಡಿ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ನಿನ್ನಂಕರ ಭಯಂಕರ ಥಂಡಿ ಇತ್ತಪ್ಪ. ನನಗಂತೂ ಮನೆಯೊಳಗೆ ಕುಂತ್ರು ಅಷ್ಟು ಗಡಗಡ ನಡುವಂಗ್ ಥಂಡಿ ಇತ್ತು. ಸೊ ಎಷ್ಟು ಲಿಪ್ ಬಾಮು, ಎಷ್ಟು ಮಾಯಿಶ್ಚರೈಸರ್ ಅದು ಯೂಸ್ ಮಾಡಿದ್ರು, ಇನ್ನು ಅಷ್ಟು ನಾವು ಮಾಯಿಶ್ಚರೈಸರ್ ಲಿಪ್ ಬಾಮ್ ಯೂಸ್ ಮಾಡಿಲ್ಲ ಅಂದ್ರೆ ಮತ್ತಿಟ ಸ್ಕಿನ್ ಎಲ್ಲ ಡ್ರೈ ಡ್ರೈ ಅಂತೇಳಿ ಅನಿಸ್ತಿರ್ತೈತಿ. ಮುಂದಕ್ಕೆ ಸರಿ ನೀತ. ಸೊ ನೋಡ್ರಿ, ಈಗ ಹೊಂಟ್ವಿ. ಅನ್ವಿತನ್ ಟ್ಯೂಷನ್ ಕಳಿಸಿ ನಾವು ಹೋಗ್ಬೇಕು.
ಸೊ ಈಗ ಅನ್ವಿತನ ಟ್ಯೂಷನ್ಗೆ ಡ್ರಾಪ್ ಮಾಡಿ ನೆಕ್ಸ್ಟ್ ಈಗ ಮಾರ್ಕೆಟ್ ಕಡೆ ಹೊಂಟ್ವಿ ನೋಡ್ರಿ. ಇವಾಗ ರೋಡ್ ಅಂತೂ ಫುಲ್ಲು ಕ್ರೌಡ್ ಐತೆ ಅಂತಂದು ಹೇಳ್ಬೋದು. ಎಲ್ಲಿ ನೋಡಿದ್ರು ಬ್ಯಾನರು, ಎಲ್ಲಿ ನೋಡಿದ್ರು ಬರೀ ಪೊಲೀಸರು, ಪೊಲೀಸ್ ಸೆಕ್ಯೂರಿಟಿ ಫುಲ್ ಐತೆ ಅಂತಂದು ಹೇಳ್ಬೋದು. ಲೈಟಿಂಗ್ ಡೆಕೋರೇಷನ್ ಎಲ್ಲ ಮಾಡಕ್ಕಂತಾರ. ಈಗ ಬೆಳಗಾವಿ ಒಳಗೆ ಚಳಿಗಾಲ ಅಧಿವೇಶನ ಇರೋದ್ರಿಂದ ಫುಲ್ಲು ಎಲ್ಲಿ ನೋಡಿದ್ರು ಲೈಟಿಂಗ್, ಲೈಟಿಂಗ್, ಲೈಟಿಂಗು. ಡೇ ಟೈಮ್ನಾಗಿಂತ ನೈಟ್ ಟೈಮ್ನಾಗ ಫುಲ್ಲು ಒಂದು ರೀತಿ ಚೆನ್ನಾಗಿರ್ತೈತಿ. ಸೊ ಅಷ್ಟು ಲೈಟಿಂಗ್ ಮಾಡಕ್ಕಂತಾರ. ಫುಲ್ ರೋಡ್ ಒಳಗೆ ಗಾಂಧೀಜಿಯವ್ರ ಮೂರ್ತಿ ಮತ್ತು ದೇವಿ ಮೂರ್ತಿ ಎಲ್ಲ ಲೈಟಿಂಗಿಂದನ ಫುಲ್ಲು ಡೆಕೋರೇಷನ್ ಮಾಡಕ್ಕಂತಾರ. ಡೇ ಟೈಮ್ನಾಗಿಂತ ನೈಟ್ ಟೈಮ್ನಾಗ ಇನ್ನೂ ಚೆನ್ನಾಗಿರ್ತೈತಿ. ಸೊ ನೈಟ್ ಟೈಮ್ನಾಗ ಎಲ್ಲಿ ಹೊರಗೆ ಬಂದು ಹೋಗಿ ನೋಡೇ ಇಲ್ಲ ನೋಡ್ರಿ.
ಎಸ್, ಈಗ ನೋಡ್ರಿ ಎಲ್ಲಿ ಬಂದೀವಿ ಅಂತಂದ್ರೆ BSNL ಆಫೀಸಿಗೆ ಬಂದೀವಿ ಈಗ. ಆಫೀಸನೇ ಇದು? ಸೊ ಇಲ್ಲಿ ಬಂದೀವಿ, ಬರ್ರಿ ಒಳಗೆ ಹೋಗೋಣ, ಏನಂತಂದು ಹೇಳ್ತೀನಿ ಮುಂದೆ.
ಎಸ್ ನೋಡ್ರಿ, ಸಿಮ್ ತೊಗೊಂಡದಿತ್ತು ನನಗೆ ಮತ್ತು ಹಸ್ಬೆಂಡ್ಗೆ BSNL. So Jio ಕೇಳಿದ್ವಿ, ಅದ್ರ ಚಾಯ್ಸಿಂಗ್ ನಂಬರ್ ಕೊಡಂಗಿಲ್ಲ ಅಂತಂದ್ರು. ಮತ್ತು ಅಲ್ಲಿ ಕೊಡಂಗಿಲ್ಲ, ಮತ್ತು ಏರ್ಟೆಲ್ ಕೇಳಿದ್ವಿ. ಸೊ ಅಲ್ಲಿನೂ ಚಾಯ್ಸಿಂಗ್ ನಂಬರ್ ಕೊಡಂಗಿಲ್ಲ ಅಂದ್ರು ನೋಡ್ರಿ. ಸೊ ಹಾಗಾಗಿ BSNL ಬಂದು ಚಾಯ್ಸಿಂಗ್ ನಂಬರ್ ಕೊಟ್ಟರು. ಸೊ ನಂಬರ್ ಚಾಯ್ಸ್ ಮಾಡ್ಕೊಂಡು ಈಗ ಮನೆ ಕಡೆ ಹೊಂಟೇವಿ ನೋಡ್ರಿ.
ಎಷ್ಟೊಂದು ದಿನದಿಂದ ಈ ಕೆಲಸ ಪೆಂಡಿಂಗ್ ಉಳ್ಕೊಂಡಿತ್ತು ಅಂತಂದು ಹೇಳ್ಬೋದು. ಸೊ ಮೊನ್ನೆ ಒಂದಿನ ಹೋಗಿ ಅಡ್ಡಾಡ್ಕೊಂಡು ಹಂಗೆ ಬಂದ್ವಿ. ಸೊ ಸಿಗಲೇ ಇಲ್ಲ. ಜಿಯೋ ಇದಕ್ಕೆ ಹೋದ್ವಿ, ಅಲ್ಲಿ ಕೊಡಂಗಿಲ್ಲ ಅಂದರು. ಮತ್ತು ಏರ್ಟೆಲ್ಲಿಗೆ ಹೋದ್ವಿ, ಅಲ್ಲಿ ಕೊಡಂಗಿಲ್ಲ ಅಂತಂದರು. ಮತ್ತು BSNLಗೆ ಹೋಗಬೇಕು ಅಂತಂದ್ರೆ ಅವ್ರದ್ದು ಆಫೀಸ್ ಕ್ಲೋಸ್ ಆಗಿತ್ತು. ಸೊ ಮತ್ತೇನು ಮಾಡೋದು ಅಂಥೇಳಿ ಇವತ್ತಾಯಿತು ನೋಡ್ರಿ ಆ ಕೆಲಸ.
₹131 ಇದು.
ಎಸ್, ಈಗ ನೋಡಿರಿ ಫ್ರೆಂಡ್ಸ್, ನೆಕ್ಸ್ಟ್ ಎಲ್ಲಿಗೆ ಬಂದೀವಿ ಅಂತಂದ್ರೆ ಡಿಮಾರ್ಟಿಗೆ ಬಂದ್ವಿ ನೋಡಿರಿ. ಲೈಟ್ ಬೇಕಾಗಿತ್ತು ಒಂದೆರಡು, ಲೈಟ್ ತೊಗೊಂಡೋಗೋಣ ಅಂಥೇಳಿ ಬಂದೀವಿ. ಸೊ ಮೊನ್ನೆರ ಡಿಮಾರ್ಟಿಗೆ ಬಂದಿದ್ವಿ ಗ್ರೋಸರಿ ಶಾಪಿಂಗ್ ಅಂಥೇಳಿ. ಸೊ ಇವಾಗೇನೋ ಅಂತ ಏನು ಶಾಪಿಂಗ್ ಏನು ಇರಲಿಲ್ಲ, ಲೈಟು ಮತ್ತು ಹಂಗೆ ಬಂದೀವಲ್ಲ ಒಂದು ಅಕ್ಕಿ ಪ್ಯಾಕೆಟ್ ಅದು ತೊಗೊಂಡು ಹೋದ್ರೆ ಆಯಿತು, ಮತ್ತು ಬರೀ ಕೈಲಿ ಹಂಗೆ ಏನು ಹೋಗೋದು.
1 ಇಯರ್ ವ್ಯಾರಂಟಿ ಐತಿ. ಮೊದಲು 2 ವರ್ಷ ಇರ್ತೈತನ. ಇದನ್ನ ತಗೋ.
ಬಲ್ಬ್.
ಇದ್ರ ನೋಡಿಲ್ಲ, 159 ರುಪೀಸ್ ಐತಿ.
ಅದನ್ನ ಆಫರ್ ಇಟ್ರ.
ಆಫರ್. ಇವನು 1 ಇಯರ್ ಅದಾವ ವ್ಯಾರಂಟಿ. ಇಲ್ಲಿ ಚಾರ್ಜಿಂಗ್ ಲೈಟ್ ಅದ ನೋಡ್ರಿ. ಅಲ್ಲಿ 2 ಇಯರ್ದು ಇದ್ದು ಅಲ್ಲ ಅಲ್ಲಿ.
ಇಲ್ಲಿ 2 ಇಯರ್ ಐತಿ ನೋಡು.
ಹಾ.
ಕರೆಂಟ್ 2 ಇಯರ್.
ಕೇಳಿ ಕೇಳಿ ತಗೋ.
ಇದೆ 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 ಇವನ್ನ ತಗೊಂಡು.
ಕನ್ಫರ್ಮ್ ಮಾಡಿ.
ಏನ್ ತಗೊಂತಿದಿ? ಅವು ಅದಾವಲ್ಲ ಮನ್ಯಾಗ.
ಒಂದನ ಎರಡು ಅಷ್ಟ ಇರ್ತಾವ.
ತಗೋ ಹಾಗಾರ, ಒಂದ್ ತಗೋ ಹಾಗಾರ.
ಇಲ್ಲಿ ಬೇಡ. ನೋಡ್ರಿ ರೇಟ್ ಎಷ್ಟು ಅದ ಅಂತ ಹೇಳಿ. ಸ್ವಲ್ಪ ಇಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು, ಈ ಇಂಗ್ಳ ಕಟ್ಟಿಗೆ ನಮ್ ಕಡೆ ಇಂಗ್ಳ ಕಟ್ಟಿಗೆ, ಆ ಕಡೆ ಯಾವ್ದು ಮಾಡ್ತಾರ ಗೊತ್ತಿಲ್ಲ.
ಇಂಗ್ಲೀಷ್ ಕಟ್ಟಿಗೆಲೆ ಮಾಡಿ ತಗೋಬೇಕು ನೋಡಿ.
ಹ್ಮ್ ಹಾ, ಎಲ್ಲ ತೆಗಿ ತೆಗಿದನ. ಅದು ಸರಿ ಆಗಲ್ಲ.
ಬ್ಲೇಡ್ ಐತಿ ಇಲ್ಲಿ.
ಅದು ಸರಿ ಆಗಲ್ಲ ನೋಡಲ್ಲ ನೋಡಲ್ಲಿ.
ಇಲ್ಲಿ ಹಿಂಗ್ ಇದೇ ಐತಿ ಹಿಂಗ್ ಮಡ್ಚೋದು, ಹಿಂಗ್ ತೆಗಿಯೋದು.
ಹಾ.
ಇದು ಮುರಿತ ಹೋತ.
ಹಾ.
ಯಾರಿಗಿದ?
ಎರಡು ಟಿಫನ್ ಬಾಕ್ಸ್ ಇದ್ದಿದ್ದ ಹುಡುಗರು ತಿಂದು ಬರಂಗಿಲ್ಲ ಇನ್ನು ಮೂರು.
ಇದು ಒಂದ್ ಸಣ್ಣ ತೊಂತೇನ್ ನೋಡು.
ಈಗ ಯಾರಿಗಿದು?
ಹ್ಮ್. ಅರಿವಿನಾಗ.
ಅವ ತಿಂದು ಬರಂಗಿಲ್ಲ.
ಹೌದು.
ಆಗ್ಲೇ ಶೀಳೈತಿ ಇಲ್ಲಿ.
ಹೌದು ಹೌದು, ಬೇಡ ಬಿಡ.
ಇದಾಗ್ಲೇ ಶೀಳೈತಿ, ಹೆಂಗ್ ತಗೋಬೇಕು? ಕಣ್ಣಾರೆ ನೋಡಿದ್ವಿಲ್ಲ.
ಹೌದು, ಸುಮಾರು ಇದ್ದಾಗದ ನೋಡು.
ಕ್ವಾಲಿಟಿ ಎಷ್ಟು ಚಲೋ.
ಕ್ವಾಲಿಟಿ ಚಲೋ ಇರ್ತಾವ ಇಲ್ಲಿ ಯಾಕದೊಂದು.
ನೋಡ್ರಿ, ಎಷ್ಟೊಂದು ಕರ್ಟನ್ಸ್. ಅನ್ವಿತ ಖರ್ಚಿಪ್ ಹೇಳಿದ್ಲು, ಖರ್ಚಿಪ್ ಇಲ್ಲಿ ಸಿಗಲ್ಲಲ್ಲ. ಸಾಫ್ಟ್ ಅಂತ ಖರ್ಚಿಪ್ ತಗೊಂಬ ಮಮ್ಮಿ ಅಂತಂದು ಹೇಳಿದ್ಲು. ಕಿಚನ್ ನ್ಯಾಪ್ಕಿನ್. ಇಂಥವಲ್ಲ, ಸಾಫ್ಟ್ ಅನ್ನು ಬರ್ತಾವಲ್ಲ ಅವು.
ಅಂತ ತಗೋ ಇನ್ನೊಂದು ನಮಗೊಂದು.
ಇದು ಯಾರಿಗೆ?
ನನಗ. ಅದ್ರ ಕಲರ್ ಬೇರೆ ತಗೋ.
ಇದು ಸ್ವಲ್ಪ ರಫ್ ಐತಿ, ಸಾಫ್ಟ್ ಅಂತ ತಗೋಬೇಕು. ಇದನ್ನ ತಗೋ.
ಅದು ಹಾ, ಹೆಣ್ಮಕ್ಳು.
ಎಲ್ಲ ಇಂಥವು ಅದಾವು.
ಹೌದಾ?
ಇನ್ನು ಚಕ್ಸಿನೂ ಅದಾವು, ಎಲ್ಲ ಚಕ್ಸ್ ಅದಾವು.
ಎಂಟದ. ಹ್ಞೂ, ಆಯ್ತಾ.
ಇನ್ನೊಂದು ಟೈಪ್ ಅದಾವ ನೋಡಿ. ಇವು ಓಕೆನಾ?
ನೋಡು.
ತಗೊಳ್ಳಿ ಇವು.
ಹೌದು.
ತಗೊಂಡ್ ಪರವಾಗಿಲ್ಲ. ಅದು ಓಕೆ ನೋಡಿ. ಇಲ್ಲ, ಎಲ್ಲ ಇಂಥವು. ಇನ್ನು ತಗೊಂಡ್ರು.
ಪಾರ್ವತಿ, ಅಣಿವಿತಿಗೆ ಖರ್ಚಿಪ್ ಇಲ್ಲಿದೆ ನೋಡು.
ಅದು ಇದು ಅಷ್ಟು ಚಲೋ ಇದು.
ಹಾಗೆ ಮತ್ತೆ ಅವು ಕಳ್ಕೊಂಬರ್ತಾರ ಹುಡುಗರು. ತಗೋ ಅವನ್ನ. ಮತ್ತೆ ಚಲೋ ತೊಗೊಂಡ್ರೆ ಇಟ್ಕೊಂತಾರ ನೋಡ್ರಿ ಏನ್ರ.
ಇನ್ನೊಂದ್ ಸ್ವಲ್ಪ ಚಲೋ ಅದ ನೋಡಿ.
ಅವನ್ನ ತಗೋ, ಅದನ್ನ ತಗೋ ಅದನ್ನ.
ಕಳ್ಕೊಂಡ ಬರ್ತಾವ ಆಕಿ.
20 ರೂಪಾಯಿ ಅದು. ಅದು ಮ್ಯಾಗಿಂದ 10 ರೂಪಾಯಿ ಅವು.
ಇದು ಹತ್ತನ?
ಹ್ಞೂ, ಅದು 10, ಇದು 20.
ಸಣ್ಣದೈತಿ ಇದು.
ಸಣ್ಣದು. ಹಾಂ, ಇದನ್ನ ತಗೋ.
ಅರಿವಿನ ತಗೋಲಿಲ್ಲ ಅವ್ ಇಟ್ಕೊಳಂಗಿಲ್ಲ, ಏನ್ ಇಟ್ಕೊಳಂಗಿಲ್ಲ ಅವ.
ಅರಿವಿನ. ಎರಡು ತಗೋ. ನನಗೊಂದು ಬೇಕಂತ ಇಟ್ಕೊಂತಾನ, ಹೊಳ್ಳೆ ತೆಗೆದಿಡ.
ಅರವಿನಾಗ ಇದು ಕ್ಯಾಪ್ ತಗೋಬೇಕು, grey colour.
ಹ್ಞೂ.
Grey colour cap ತಗೋ ಎರಡು.
ಎರಡು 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 ತಗೋ, ಎರಡು.
ಸೇಮ್ ತಗೋಲಿ?
ಏ, ಬೇರೆ ಬೇರೆ ತಗೋ ಕಲರ್. ಅದನ್ನ ನಂದು ನಂದು ಅಂತಾರ ಅವರು.
ಇದೊಂದು ಇದೊಂದು.
ಅದು ಚೆಕ್ ಸೈತ್ ನೋಡೋದನ್ನ ತಗೋ ಅರಿವಿನಾಗ.
ರಫ್ ಐತದ.
ರಫ್ ಐತನ ಅದ? ಇಲ್ ಬಾ ಹಾಗಾರ, ಇಲ್ ಬಾ ಅವ ಎರಡು ಇಲ್ ಬಾ.
ಎರಡು ತಗೊಂಬಿಡು. ಚಲೋ ಇಲ್ಲ. ಅಲ್ಲೊಂದೇ ಸುಧಾ ನೋಡು, ಇಲ್ಲೊಂದು ಇಲ್ಲಿ ಬ್ಯಾಗ್ ಅದ ನೋಡಿಲ್ಲ.
ಏನ ಹೌದು.
ನೋಡಿ, ಎಷ್ಟು ಚಂದ ಅದ ಪಾಟ್.
ಪ್ಲಾಸ್ಟಿಕ್ಕಿನ ಎಲ್ಲ ಚೀನಾ.
ನೋಡಕ್ ರಿಯಲ್ ಪಾಟ್ ತರ ಕಾಣಿಸ್ತಾವಿಲ್ಲ ನೋಡು.
ಹೌದು.
ಎಷ್ಟು ಚಂದ ಐತಿ.
ಕಾಣ್ತಾವ.
ಮತ್ತ್ ಇದು ನೋಡಿ.
ಹ್ಮ್ ಹ್ಮ್ ಹ್ಮ್
ಸೇಮ್ ಕಲ್ಲಾಗನ ಮಾಡಿದ್ರ.
ಕಲ್ಲ, ಹೌದು, ಕಲ್ಲ ಅದ.
ಇದು.
ಹಾಂ, ಸಿಮೆಂಟ್ ಕಲ್ಲ, ಹೌದು.
ಎಷ್ಟು ಚಂದ ಐತಿ ಮಾಡ್ರಿ ನೋಡು. ಎಲ್ಲ ರಿಂಗ್ಸ್ ಲೊಕೇಶನ್ ಇಡಕ್ ಚಂದ. ಇಲ್ಲಿ ನೋಡಿ, ಇನ್ನೊಂದ್ ನೋಡಿ. ಎಷ್ಟು ಚಂದ ಐತಿ.
ಹೌದು.
ಚಂದ ಚಂದ ಅದ ನೋಡು. ಅದ್ ನೋಡ್ರೆ ತಗೋಬೇಕು ಅನ್ಸುತ್ತೆ. ಅದ್ರ ಎಲ್ಲಿ ಇಡೋದು? ಇದನ್ನು ಎಷ್ಟ್ ಚಂದ ಅದ.
ಹೌದು, ಎಲ್ಲ ಎಲ್ಲ ಪ್ಲಾಸ್ಟಿಕ್ ಚೀನಾ ಮಾಡಲ್ಲ.
ಇದು ಕೆಳಗೆ ಗ್ಲಾಸ್ ಇದೆ. ಇದು ಪ್ಲಾಸ್ಟಿಕ್.
ಅದೇ ತಗೋ. ಈ ಕಡೆ ಬಾ, ಈ ಕಡೆ ಬಾ.
ಅರವಿಂದ್ ಬಂದಿದ್ನಂದ್ರ ಪಪ್ಪ ಇದು ಬೇಕು ನನಗ ಅಂತಿದ್ದ. ಇದು ನೋಡ್ರಿ, ಈಗ ಹಸ್ಬೆಂಡ್ ಅಲ್ಲಿ ಲೈಟ್ ಮಾಡ್ಕೊಂಬರಕ್ ಅಂತೇಳಿ ಹೋಗ್ಯಾರ. ಸೊ ಲೈಟ್ ತೊಗೊಂಬರಕ್ ಅಂತೇಳಿ ಬಂದಿದ್ದು ಮೇನು. ಅಂಡ್ ನನಗೊಂದು ಲೆಗಿನ್ಸ್ ಬೇಕಾಗಿತ್ತು. ಸೊ ಲೈಟ್ ಹೆಂಗಿದ್ರು ತೊಗೊಳಕ್ ಇಲ್ಲೇ ಬರ್ತೀವಲ್ಲ, ಇಲ್ಲೇ ಲೆಗಿನ್ಸ್ ತೊಗೊಂಡ್ರಾಯ್ತು ಅಂತ ಬಂದೆ. ಬಟ್ ಲೆಗಿನ್ಸ್ ಕಲರ್ ಸಿಗ್ಲಿಲ್ಲ ನೋಡ್ರಿ. ಅಂಡ್ ಹೆಂಗಿದ್ರು ಬಂದೀವಲ್ಲ ಅಂತೇಳಿ ಅಕ್ಕಿ ಪ್ಯಾಕೆಟ್ ಒಂದು ತೊಗೊಂಡೋಗೋಣ ಅಂತೇಳಿ ತಗೊಂಡು, ಮತ್ತು ಕಸ್ಬರಿಗೆ ನೋಡಿ ಕಸ್ಬರಿಗೆ ನೆನಪಾಯ್ತು. ಮತ್ತು ಮನ್ಯಾಗ ಕಸ್ಬರಿನೂ ಎಲ್ಲ ಹಳೇದಾಗಿತ್ತು. ಸೊ ಕಸ್ಬರಿಗೆ ತಗೊಂಡು ಮನೆಗೆ ಹೋಗಿ. ಎಲ್ಲೋಗ್ಯಾನ? ಹುಡ್ರನ್ ಕರ್ಕೊಂಬರಕ ಏನೋ ವಾಕಿಂಗ್ ಹೋಗ್ಯಾನ. ಸೊ ನೋಡ್ರಿ, ಈಗ ಡಿಮಾರ್ಟಿಗೆ ಹೋಗಿ ಬಂದ್ವಿ. ತಮ್ಮ ಬಾಗ್ಲಾಕೊಂಡು ಎಲ್ಲೇ ಹೋಗ್ಯಾನ ಏನೋ, ಅರುಣ್ ಕರ್ಕೊಂಬರಕ್ ಹೋಗ್ಯಾನ, ವಾಕಿಂಗ್ ಹೋಗ್ಯಾನ ಗೊತ್ತಿಲ್ಲ. ಫೋನ್ ಮಾಡ್ರೆ ಎತ್ತವಲ್ಲ. ಎಷ್ಟು ಜಲ್ದಿ ಬಂದಿಲ್ಲ ಅರುಣ?
ಪಪ್ಪ.
ಪಪ್ಪ ಕರಿಯಾಕ ಹೋಗ್ಯಾನ ನಿನ್ನ.
ವಾವ್, ಡಿಮಾರ್ಟಿಗೆ ಹೋಗ್ಬಂದ್ರಿ?
ಹ್ಞೂ ರೀ. ನೋಡ್, ತಲೆ ಮೇಲೆ ಹೊತ್ಕೊಂಡ್ ಬರಾಕತ್ತಾನ. ಮನುಷ್ಯಾಗ ಒಂದೊಂದು.
ಐದು. ಎಲ್ಲ ಸೇಮ್ ಅದಾವು.
ಹಾ.
ತಡಿ, ಪಪ್ಪ ಫೋನ್ ಹಚ್ತೀನಿ.
ಪಾರ್ವತಿ, ಇದು 3 ವರ್ಷ ಬಂದದ.
3 ವರ್ಷ ಬಂತ?
ಹ್ಮ್.
ಹಾ, ಗ್ರೇಟ್ ಆತರ ಮತ್ತ. ಎಷ್ಟು ರೂಪಾಯಿ ಅದು?
ಇದು 69.
ಮತ್ತೆ ಇದು ಈಗ ತಗೊಂಬಂದ 45ನ ಎಷ್ಟ ಇಲ್ಲ?
ರೇಟ್ ಮತ್ತೆ ಇದು ಪರ್ಚೇಸ್ ಜಾಸ್ತಿ ಆದಂಗೆಲ್ಲ ರೇಟ್ ಕಮ್ಮಿ ಆಗಿರ್ತಾವ, ಕಮ್ಮಿ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಇದು 69 ರೂಪಾಯಿ ಇದು.
ವಾರಂಟಿ ಎಷ್ಟಿತ್ತು? 2 ವರ್ಷ?
2 ವರ್ಷ ಇತ್ತು. 3 ವರ್ಷ ಬಂದ್, 3 ವರ್ಷದ ಮೇಲೆ ಬಂತು.
ಚಲೋ ಅಲ್ಲ.
7ನೇ ತಿಂಗಳಿಗೆ 2021, 7ನೇ ತಿಂಗಳು, 22, 23, 24 ಇದು. 3 ವರ್ಷದ ಮ್ಯಾಗ.
ಎಷ್ಟು ತಿಂಗಳು ಬಂದೈತಿ?
ಹಾ?
3 ವರ್ಷ ಮ್ಯಾಗ ಎಷ್ಟು ತಿಂಗಳು ಬಂದೈತಿ?
ಮಮ್ಮಿ, ಬಾ ಇಲ್ಲಿ.
ಅಲ್ಲಿ ಪಪ್ಪ ಏನೇ.
3 ತಿಂಗಳು ಬಂತು. 3 ವರ್ಷದ ಮ್ಯಾಗ 3 ತಿಂಗಳು ಬಂತು.
ಚಲೋ ಬಂದೈತಲ್ಲ ನಾವು.
ಜಲ್ದಿ ಬಾ, ಮುಗಿತೈತ್ಯಾ.
ಏನ್?
ಅಲ್ಲಿ ಒಳಗ್ ಬಾ, ನಮ್ ರೂಮ್.
ಎಷ್ಟು ಬ್ರೈಟ್ ಐತಲ್ಲ ಇದು.
ಎಷ್ಟು ಡಾರ್ಕ್ ಐತಿ.
ಹೊಸ ಬಲ್ಬ್ ಐತಲ್ಲ.
ಹೊಸದಿದ್ರ?
ಬೆಳಕು ಹೆಚ್ಚಾಗತ್ತೆ.
ಹಳೇದಾಗ ಡಿಮ್ ಕಮ್ಮಿ ಆಗತ್ತನ?
ಇರ್ಬೋದು. ಈಗ ಸ್ವಲ್ಪ ಬೆಳಕು ಹೆಚ್ಚು ಕಾಣುತ್ತಲ್ಲ ಇದು.
ಅದ ಎಷ್ಟು ವೈಟ್ ಕಣ, ಎದಕ್ ಕರೆಕಂತ ನಾವ ಅಂತೀನಿ ನಾನು.
ಅದ ಸುಮ್ಮನ ಕರ್ನಿ.
ಇದಕ್ಕ ಕರದಿ. ಹ್ಮ್ ಹ್ಮ್ ಫುಲ್ ಬಗ್ ಬಗ್ ಅನ್ನಕತೈತ ರೂಮ್. ನೋಡಿಲ್ಲ, ಎಷ್ಟು ಕ್ಲಿಯರ್ ಆಗಿ ಬರಕತೈತಿ ವಿಡಿಯೋ. ಇಲ್ಲಿ ರೂಮ್ನಾಗ ಬಂದ್ರ ಅಷ್ಟು ಕ್ಲಿಯರ್ ಆಗಿ ಬರ್ತಿದ್ದಿಲ್ಲ ವಿಡಿಯೋ.
ಅದು ಮತ್ತೆ ಈ ಲೈಟ್ ಹೆಂಗೆ ನೋಡಿ ಇದು ಎಲ್ಲಿ?
ಮೇ ಬಿ ಲೈಟ್ ಮ್ಯಾಗ ಧೂಳ್ ಕುಂತಿರ್ತದಲ್ಲ, ಅದ್ರದ್ರ ನೋಡ್. ಹಂಗಾರ ವರೇಶ್ ನೋಡ್ಬೇಕು ಹಂಗಾದ್ರ.
ಅದು ಆಗ್ತದ. ಒಟ್ಟಿನಲ್ಲಿ ಸ್ವಲ್ಪ ಫೋಕಸ್ ಕಮ್ಮಿ ಆಗುತ್ತೆ.
ಹಳೇದಂಗೆಲ್ಲ. ಈಗೇನ್ ಹೊಸದಿದ್ದಾಗ ಹೆಂಗಿರ್ತೈತಿ ಬ್ರೈಟ್ನೆಸ್, ಆ ಫುಲ್ ಅದ್ರದ್ದು ಏನ್ ಫುಲ್ ಲೈಟ್ ಹೋಗುವವರೆಗೂ ಹಂಗ ಇರ್ಬೇಕು.
ಇಲ್ಲ,
ಅಂದ್ರ ಚಲೋ. ಮತ್ತ ಬರ್ತಾ ಬರ್ತಾ ಡಿಮ್ ಆಗ್ಬಾರ್ದ. ಯಾವಾಗ ಹಾಕ್ತಿವ?
ಈಗ ಹಾಕೊಂಡು ತುಂಬ.
ಅದೇ ಒಂದ್ ಮನ್ಯಾಗ ಒಂದ್ ಮೊಬೈಲ್ ಐತಲ್ಲ, ಅದಕ್ಕ ನಮ್ದೊಂದ್ ನಿಂದೊಂದ್ ಹಾಕ್ಬಿಡು.
ಈಗ ನೀನು ಯಾರ್ಯಾರ ನಂಬರ್ ನೆನಪದ ನಿನಗೆ?
ನನ್ನ ಅಪ್ಪಂದು, ನಂದು, ನಿಂದು, ಅಕ್ಕಂದು.
ಹೌದನಾ? ನನ್ನ ಮಂದಿ.
ನಿನಗ ಎಷ್ಟ್ ಮಂದಿ ಇದಾವ?
ಇಲ್ಲ.
ಒಬ್ರದ್ದು ನೆನಪಿಲ್ಲ? ನಿನ್ ನಂಬರ್?
ಹಾ?
ನಿನ್ ನಂಬರ್?
ನನ್ನ ನಂಬರ್ ನೆನಪೈತಿ.
ಅದು ಒಂದ.
ನಂಬರ್ ಇಟ್ಕೋಬಾರ್ದು. ಆಕ್ಚುಲಿ ಬನಿಯನ್ನ ಒಬ್ರದ್ದು ನೆನಪು.
ನೆನಪಿಟ್ಕೋಬೇಕು. ನನಗೂ ನೆನಪೈತವ, ನಿಂದೈತಿ.
ಹಾಕ್ಲಿ ಬಿಡಪ್ಪ.
ನಿನ್ನು ಎರಡು ನಂಬರ್ ನೆನಪದಾವು, ನನ್ನೂ ಎರಡು ನಂಬರ್ ನೆನಪದಾವು. ಅಜ್ಜನ್ ನೆನಪೈತಿ ಮತ್ತ ಅಪ್ಪನ್ ನೆನಪೈತಿ. ಇಷ್ಟು ಒಟ್ಟು ಆರ್ ನಂಬರ್ ನೆನಪದ ನನಗ.
ಇದಕ್ಕೆ ಹಾಕ ತೆಗಿಲಿಲ್ಲ.
ಅಜ್ಜನು ಮತ್ತ ಅಪ್ಪನು ಯಾಕೆ ನೆನಪದಾವ ಅಂದ್ರ, ಸ್ಕೂಲ್ ಟೈಮ್ನಾಗ ಫೋನ್ ಹಚ್ತಿದ್ನಲ್ಲ, ಅದು 1 ರೂಪಾಯಿ ಕಾಯಿನ್ ಹಾಕಿದ್ರ ಮಾತಾಡೋದು ಕಾಯಿನ್ ಬೂತ್ನಾಗ. ಅವಾಗ ಅಲ್ಲಿ ಮಾಡ್ತಿದ್ನ್ಯಾ. ಹಂಗಾಗಿ ಅವ್ರಿಬ್ರದ್ದು ನೆನಪೈತಿ, ಈಗೂ ನೆನಪೈತಿ.
ಇದನ್ನ ಐತಿ.
ಅನ್ವಿತ ಇಟ್ಟಿರ್ಬೇಕಕ್ಕಿ.
ಅಲ್ಲ, ಒಬ್ಬರದಾರ ಫೋನ್ ನಂಬರ್ ನೆನ್ಪಿಟ್ಕೋಬೇಕಿಲ್ಲ ನೀನ?
ನೆನಪು ಇಟ್ಕೋಬೇಕು ಇನ್ ಮ್ಯಾಗಿದ್ದ.
ಬ್ಯಾಟ್ ಮಾಡು, ಒಂದಿನ ಕುತ್ಕೊಂಡ್ ಅದ್ನು.
By heart 092.
ಕಲಿ ಮಾಡು.
ಬಂತ?
ಒಂದು ಇಡೋದಿರ ಸೌಂಡ್ ಸ್ಪೀಕರ್ ಇಡ, ಏನ್ ಬರ್ತೈತಿ?
ಆಗವಲ್ದಲ್ಲ ರಿಂಗ್.
ಹಂಗತ್ ಮ್ಯಾಗ.
ಅವಾಜನು ಬರುವತ್ತ.
ಸೀದಾ ನಿಂತ್ಕೋ.
ಇಷ್ಟೊತ್ತು ಬೇಕಾ ಫೋನ್ ಹಚ್ಚಿದ್ರ ಹೋಗಾಕ? ನಂಬರ್ ಕರೆಕ್ಟ್ ಹೊಡ್ದಾನ ಇಲ್ಲ ನೋಡು.
ಟವರ್ ಹೋಗೈತಿ BSNL.
BSNL network ಇರಲ್ಲ ನಂಗಾದ್ರ.
ಟವರ್ ಆಗಿ.
ಇಲ್ಲ, ಅದು ಲೂಸ್ ಕನೆಕ್ಟ್ ಆಗಿರುತ್ತೆ ನೋಡೋದು.
ಬಂತು.
ಬರ್ತಂತ.
ಹಚ್ಚಿ ಈಗ ಈಗ ಹಚ್ತೀನಿ ನೋಡಿ, ಬರ್ತೈತಿ.
ನಾ ಹಚ್ತೇನೆ.
ಹಿಂಗಲ್ಲೇ ಹೊಡಿಯೋದು ಈಗ. ಮಮ್ಮಿದ್ ಹೊಡಿ.
ನಂದು.
ಮಮ್ಮಿದ್ ನೆನ್ಪಿಟ್ಟು ಏನಿಲ್ಲ. ಹೊಡಿ ಈಗ.
ನನ್ನ ನಂಬರ್ ಹೊಡೆದು ರಿಂಗ್ ಮಾಡು.
ಹಲೋ.
ಹಲೋ, ಏನಪ್ಪ, ಆರಾಮಿದ್ಯಾ?
ಹಾ.
ಏನ್ ಮಾಡಕತ್ತೀಯಪ್ಪ?
ಏನಿದೆ?
ಏನಿಲ್ಲ.
ಹೊರಗೋಗ್ತಾನ.
ಅಭ್ಯಾಸ.
Old man.
Old man.
Earl.
ಹೌದಲ್ಲ ಅರ್ವಿನ, ಗೊಂಬಿ ತರನ ಐತಿ, ಎರಡು ಕೈ ಇದು ತಲಿ.
ಇಷ್ಟ ಬ್ರೈಟ್ ಐತೆ.
ನಿಂದ್ಯಾಕ್ ಧ್ವನಿ ಹಿಂಗೆ ಆಗೈತಿ? ಕರ್ಚಿಫ್ ಚಲೋ ಅದು, ಸಾಫ್ಟ್ ಅದಾವು. ಒಂದ್ ಅರುಣಾಗ, ಒಂದ್ ನಿನಗ.
ನಂಗೆ ಇದು ಬೈ.
ಯಾವ್ದಾರ ತಗೋರಿ. ಅರುಣ್ ನೋಡಲ್ಲ, ಶುಂಠಿ ಅಲ್ಲಿ ಕೆಡವಿದಿ. ಒಳಗಿಡುವಾಗ ಅಡಿಗೆ ಮನೆ ಅಲ್ಲಿ ಇಡುದು ಅದನ್ನ.
ಹಿಂಗ್ ತಗೊಂಡ್.
ಕ್ಲೀನಾಗಿ ಇಟ್ಕೋರೆ, ವೈಟ್ ಅದಾವ ಅವು. ಎಲ್ಲಂದ್ರಲ್ಲಿ ಹೊಲಸನ್ನ ಒಗೆದಾಡ್ಬೇಡ್ರಿ. ಅರ್ವಿನ, ಶುಂಠಿ ಅಲ್ಲಿ ಒಳಗೆ ಹೋಗಿಡೋ ಅಡಿಗೆ ಮನ್ಯಾಗ. ಸೊ ಫೈನಲ್ ಸಿಮ್ ಅಂತ ತಗೊಂಡ್ವಿ. ನನಗೆ ಬೇಕಾಗಿತ್ತು ಸಿಮ್ ಆಕ್ಚುಲಿ. ಸೊ ಹಸ್ಬೆಂಡ್ ನಾನು ತಗೊಂತೀನಿ ಸಿಮ್ ಅಂತಂದು ತಗೊಂಡ್ರು. ಆಲ್ರೆಡಿ ಹಸ್ಬೆಂಡ್ ಹತ್ರನೂ ಎರಡು ಸಿಮ್ ಅದಾವು, ನನ್ನ ಹತ್ರನೂ ಎರಡು ಸಿಮ್ ಅದಾವು. ಸೊ ಈಗ ನಾನು ಒಂದ್ ಸಿಮ್ ತಗೊಂಡಿನಿ ಹೊಸದು. ಸೊ ಇವರು ಒಂದು ಹೊಸದು ಸಿಮ್ ತಗೊಂಡಾರ. ಎಷ್ಟ್ರ ಮಟ್ಟಿಗೆ ಅದು ಯೂಸ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಸೊ ಒಂದು ಅಂದ್ರ ಚಾಯ್ಸಿಂಗ್ ನಂಬರ್ ಬೇಕಾಗಿತ್ತು ನಮಗ. ಅಂದ್ರ ಮೊದ್ಲೆಲ್ಲ ಶಾಪ್ನಾಗ ನಂಬರ್ ಬೇಕಂತ ಅಂದಾಗ ಅವರು ಅಂಗಡಿಯವ್ರು ಯಾವ್ದು ಕೊಡ್ತಾರ, ಸೊ ಅದನ್ನ ತಗೊಂಬಂದ್ಬಿಟ್ಟೇವಿ. ಸೊ ಈ ಸಲ ಇಬ್ರು ಹೋಗಿ ಹುಡುಕಿ ನಮ್ಗ್ ಬೇಕಾಗಿರೋ ನಂಬರ್ನ ಚಾಯ್ಸ್ ಮಾಡಿ ತಗೊಂಬಂದೀವಿ. ನಂದಂತೂ ಈಸಿ ಐತಂದ್ರೆ ಈಸಿ ಐತಂತಂದ್ ಹೇಳ್ಬೋದು. ಅಷ್ಟು ಈಸಿ ಐತಿ, ಚೆನ್ನಾಗಿರೋ ನಂಬರ್ನ ಸಿಕ್ತು. ಸೊ ನನಗ ಬೇಕಾಗಿರೋ ಅಂತಹ ನಂಬರ್ನ ಸಿಕ್ಕೈತಿ. ಅಲ್ಲೇ ಏನ್ BSNL office ಐತಲ್ಲ ಫ್ರೆಂಡ್ಸ್, ಇದು ಹೆಂಗ್ ಬರಾಕತ್ತಲ್ಲ ಇದು ವಿಡಿಯೋ? ಈಗ ಗಪ್ಪ. ಸೊ ಅಲ್ಲೇ BSNL ಆಫೀಸ್ನಾಗನ ಬೈಟ್ ಆಗ್ಬಿಡ್ತ ಅಂತಂತ ಹೇಳ್ಬೋದು. ಅಷ್ಟು ಈಸಿ ಐತಿ ನಂಬರ್. ಸೊ ಹಸ್ಬೆಂಡ್ ಅಂತೂ ಯಾವ ನಂಬರ್ನು ಬೈಟ್ ಹಾಕಿಲ್ಲ ನೋಡ್ರಿ ಮನೆಯವ್ರದ್ದು. ಯಾರ್ದು ಹಾಕಿಲ್ಲ, ತಮ್ದು ಹಾಕಿಲ್ಲ, ಯಾರ್ದು ಹಾಕಿಲ್ಲ, ತಮ್ದು. ಒಂದೇ ಒಂದ್ ಹಳೇದು ಓಲ್ಡ್ ನಂಬರ್ ಅದು.
ಇವತ್ತು ತೊಗೊಂಬಂದಿಯಲ್ಲ, ಆ ನಂಬರ್ ಬೈಬಾಟ್ ಉಳಿತೈತಿ.
ಅದನ್ನ ಅದ ನಂಬರ್ ಅಷ್ಟಾಗಿ ಯೂಸ್ ಮಾಡಂಗಿಲ್ಲ ಅದನ್ನ.
ಒಟ್ಟು ಆನ್ ಇರ್ತತಲ್ಲ, ಆಯ್ತು.
ಆನ್ ಇರ್ತೈತೆ ಅಷ್ಟೇ ಅದ. ಆದ್ರೆ ಇವಾಗೇನ್ ನನ್ ಕಡೆ ಸಿಮ್ ಐತಲ್ಲ, ಅದನ್ನ ಅಷ್ಟೇ ಯೂಸ್ ಮಾಡ್ತೀನಿ. ಇದು ಯಾಕೆ ಒಂಥರ ಮಾಡಕತೈತಿ ಇದು ವಿಡಿಯೋ, ಅಷ್ಟು ಇದು ಬರವಲ್ದು ಇದು ಇಲ್ಲಿ ಇದು.
ಕ್ಲಿಯರ್ ಬರವಲ್ದ?
ಸೊ ಊಟ ಮಾಡ್ಬೇಕು. ಅಡ್ಗೆ ಎಲ್ಲ ಐತಿ ನೋಡ್ರಿ. ಮಕ್ಕಳಿಗ ಊಟ ಹಾಕಿ ಕೊಟ್ಟಿನ, ಊಟ ಮಾಡಕಂತಾರ ನೋಡ್. ಮತ್ತೆ ಹಂಗ ಮಾಡಕತೈತಿ ಇದು.
ಸ್ಕ್ರೀನ್, ಹಾ, ಈಗ ಸರಿ ಹೋಯ್ತು.
ಹಾ, ಈಗ ಸರಿ ಹೋಯ್ತಾ? ಸೊ ಓಕೆ ಫ್ರೆಂಡ್ಸ್, ಇನ್ನು ಊಟ ಮಾಡ್ತೀವಿ. ಇವತ್ತಿನ ಡೇ ವ್ಲಾಗ್ ಈ ರೀತಿ ಆಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಈ ವ್ಲಾಗ್ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.